ಈ ರೀತಿ ಒಂದು ಸಣ್ಣ ಪ್ರಯತ್ನ ಮಾಡಿ ನಿಮ್ಮ ಮಕ್ಕಳನ್ನ ಸ್ವಲ್ಪನಾರು ಬದಲಾಯಿಸೋದಕ್ಕೆ ಪ್ರಯತ್ನ ಪಡಿ. ಮಕ್ಕಳಿಗೆ ನಾವು ಪೇರೆಂಟ್ಸ್ ಆಗಿ ಏನು ಜವಾಬ್ದಾರಿ ಇರುತ್ತೆ ಅದನ್ನ ಇವತ್ತು ತಿಳ್ಕೊಳ್ಳೋಣ. ಪ್ರತಿಯೊಂದನು ಕೂಡ ಆ ಮಕ್ಕಳಿಗೆ ಏಳರಿಂದ ಹದ್ನಾಲ್ಕರಲ್ಲೇನೆ ಎಲ್ಲವನ್ನ ಗೈಡ್ ಮಾಡೋರು. ಮತ್ತೆ ಆ ಜ್ಞಾನ ಕೊಡಕ್ ನನಗೆ ಫಸ್ಟ್ ಆಫ್ ಆಲ್ ಗೊತ್ತಿರ್ಬೇಕಲ್ವಾ, ಏನ್ ಗೈಡ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ. ಯಾವಾಗ ಅಷ್ಟು ಫಿಸಿಕಲ್ ಬಾಡಿ ಮೂವ್ಮೆಂಟ್ಸ್ ಅಲ್ಲಿ ಇರುತ್ತೋ ಅದು ಅಷ್ಟು ಹೆಲ್ತಿ ಆಗುತ್ತೆ. ನಿಜನೇ, ಈಗ್ಲೂ ನೀವೇನಾರ ರೋಡಲ್ಲಿ ಹೋಗ್ತಾ ಟ್ರಾಫಿಕ್ ಪೊಲೀಸ್ ಯಾರನ್ನ ನೋಡಿದ್ರೆ ನಿಮ್ ಹೊಟ್ಟೆ ಒಳಗಡೆ ಒಂದ್ ಕುಸ್ದಂಗ್ ಆಗುತ್ತೆ. ಎಲ್ರಿಗೂ ನಮಸ್ತೆ. ಇವತ್ತು ನಾನು ಮೇಯ್ನ್ ಆಗಿ ಮಕ್ಕಳುಗಳ ಮೇಲೆ ಕಾನ್ಸೆಪ್ಟ್ ನ ಮಾತಾಡ್ಬೇಕು ಅಂತಿದ್ದೀನಿ. ಆಕ್ಚುಲಿ ದೊಡ್ಡೋರ್ ಬಗ್ಗೆ ಹೇಳಿ ಹೇಳಿ ಸಾಕಾಯ್ತು. ಬಟ್ ದೊಡ್ಡೋರ್ಗಿಂತ ಚಿಕ್ಕ ವಯಸ್ಸಲ್ಲೇ ನಾವು ಅವ್ರನ್ನ ಸರಿಯಾಗಿ ಟ್ಯೂನ್ ಮಾಡಿದ್ರೆ, ನಮ್ಗೆ ಹೇಗ್ ಬೇಕೋ ಹಾಗೆ ಅವ್ರಿಗೆ ಸಂಸ್ಕಾರ ತುಂಬಿದ್ರೆ ದೊಡ್ಡವರಾದ್ಮೇಲೆ ಕಂಪ್ಲೇಂಟ್ಸ್ ಬರೋದು ಅಟ್ಲೀಸ್ಟ್ ಒಂದ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ. ಆ ಕಾರಣಕ್ಕೆ ಹೇಗೆ ಮಕ್ಕಳಿಗೆ ನಾವು ಗೈಡ್ ಮಾಡೋದು ಅಥವಾ ಮಕ್ಕಳಿಗೆ ನಾವು ಪೇರೆಂಟ್ಸ್ ಆಗಿ ಏನು ಜವಾಬ್ದಾರಿ ಇರುತ್ತೆ ಅದನ್ನ ಇವತ್ತು ತಿಳ್ಕೊಳ್ಳೋಣ. ಯಾಕಂದ್ರೆ ಸುಮಾರು ಜನದ ಕಂಪ್ಲೇಂಟ್ ಇದೇ ಇರುತ್ತೆ. ಅದು ಕೇವಲ ಅಮ್ಮಂದ್ರೆ ಆಗಿರಲ್ಲ, ಅಪ್ಪನೂ ಕೂಡ ಅಷ್ಟೇ ರೀತಿಯಾದ ಮಕ್ಕಳ ಮೇಲೆ ಕಾಳಜಿ ತೋರಿಸಿ ಅವರ ಮಕ್ಕಳು ಚೆನ್ನಾಗಿ ಜೀವನದಲ್ಲಿ ಸಕ್ಸಸ್ ಆಗ್ಬೇಕು ಅಂತ ಎಲ್ರೂ ಕೂಡ ಇಷ್ಟ ಪಡ್ತಾರೆ. ಬಟ್ ಅವ್ರನ್ನ ಹೇಗ್ ಗೈಡ್ ಮಾಡ್ಬೇಕು ಅಥವಾ ಪೇರೆಂಟ್ಸ್ ಆಗಿ ನಾವು ಎಲ್ಲಿ ಎಡವುತ್ತಾ ಇದೀವಿ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಅದಕ್ಕೆ ಸುಮಾರು ಕೆಲವೊಂದು ಟಿಪ್ಸ್ ನ ಕೊಡೋಣ ಅಂತ ನಾನು ಇಷ್ಟಪಡ್ತೀನಿ. ನೀವೆಲ್ಲ ಮುಂಚೆ ನಮ್ಮ ಋಷಿಕುಲದಲ್ಲಿ ನೋಡಿರ್ಬೋದು. ಯಾಕಂದ್ರೆ ಸೆವೆನ್ ಇಯರ್ಸ್ಗೆನೆ ಅವ್ರನ್ನ ಗುರುಕುಲಕ್ಕೆ ಹಾಕ್ತಿದ್ರು. ಯಾಕಂದ್ರೆ ಅದು ಒಂದು ಒಳ್ಳೆ ಟೈಮು. ಗುರುಕುಲ ಬಗ್ಗೆ ಕೇಳಿರ್ತೀರ. ಏಳರಿಂದ ಹದ್ನಾಲ್ಕರ ತನಕ ಆ ಮಕ್ಳಿಗೆ ಪ್ರತಿಯೊಂದು ಜ್ಞಾನನ ತುಂಬಿಸೋರು. ಏನ್ ಜ್ಞಾನ? ಎ ಬಿ ಸಿ ಡಿ ಜ್ಞಾನ ಅಲ್ಲ. ಜೀವನದಲ್ಲಿ ಹೇಗಿರ್ಬೇಕು, ಏನ್ ಮಾಡ್ಬೇಕು, ಪ್ರಪಂಚ ಅಂದ್ರೆ ಏನು, ನೀನ್ ಇಲ್ಲಿ ಬಂದಿರೋ ಉದ್ದೇಶ ಏನು, ಈ ದೇಹ ತಗೊಂಡಿರೋ ಉದ್ದೇಶ ಏನು, ಮತ್ತೆ ನಿನ್ಗೆ ಯಾವ್ದು ಸರಿ ಯಾವ್ದು ತಪ್ಪು, ಯಾವ ರೀತಿ ನಡ್ಕೊಬೇಕು, ಯಾವ ರೀತಿ ಮಾತಾಡ್ಬೇಕು, ಹೇಗೆ ಜೀವನನ ಎದುರಿಸ್ಬೇಕು, ಬರುವಂತ ಸವಾಲ್ಗಳನ್ನ ಪ್ರತಿಯೊಂದನು ಕೂಡ ಆ ಮಕ್ಳಿಗೆ ಏಳರಿಂದ ಹದ್ನಾಲ್ಕರಲ್ಲೇನೆ ಎಲ್ಲವನ್ನ ಗೈಡ್ ಮಾಡೋರು. ಅದಾದ್ಮೇಲೆ ಹದ್ನಾಲ್ಕು ಆದ್ಮೇಲೆ ಬಿಡೋರು ಪ್ರಪಂಚಕ್ಕೆ, ಆಯ್ತು ನಿನ್ ಜೀವನ ಮಾಡಕ್ ಶುರು ಮಾಡು ಅಂತ. ಅದನ್ನೇ ನಮ್ಮ ಬ್ರಾಹ್ಮಣ ಕುಲದಲ್ಲಿ ಉಪನಯನ ಅಂತ ಮಾಡ್ತಾರೆ. ಬಟ್ ಆ ಉಪನಯನ ಒಂದು ರಿಚುವಲ್ ಆಗೋಗಿದೆ, ಅದ್ರಲ್ಲಿ ಏನು ಗೈಡು ಮಾಡಲ್ಲ, ಮತ್ತದ್ರ ಅರ್ಥನೂ ಕೂಡ ಕೆಲವೊಬ್ರಿಗೆ ಗೊತ್ತಿಲ್ಲ. ಆಯ್ತು, ಈಗ ಏಳರಿಂದ ಹದ್ನಾಲ್ಕಕ್ಕೆ ಯಾಕೆ ಚೂಸ್ ಮಾಡಿದ್ರು? ಇನ್ನು ಆ ಮಕ್ಳು ಏನು ಗೊತ್ತೇ ಇರಲ್ಲ, ಆ ವಯಸ್ಸಲ್ಲಿ ಹೇಳ್ಬಿಟ್ರೆ ಅಂತ ನೀವೆಲ್ಲ ಅನ್ಕೊಬೋದು. ಯಾಕಂದ್ರೆ ಅದೇ ನಿಮ್ಗೆ ಒಳ್ಳೆ ಏಜು ಮಕ್ಳಿಗೆ ಏನೇ ಗೈಡ್ ಮಾಡ್ಬೇಕು ಅಂದ್ರು. ನಾವೆಲ್ಲ ಹೇಳ್ತೀವಿ ದೊಡ್ಡೋರಾದ್ಮೇಲೆ ಬಂದ್ ಕಂಪ್ಲೇಂಟ್ ಮಾಡಿದ್ರೆ, ಆಕ್ಚುಲಿ ಹೇಳೋದು ಹದ್ನಾಲ್ಕು ಆದ್ಮೇಲೆ ಅವರೊಂದು ಇಂಡಿವಿಜುವಲ್ ಎಂಟಿಟಿ, ಅಂದ್ರೆ ಅವ್ರಿಗೆ ಆದಂತಹ ಪ್ರಜ್ಞೆ ಬಂದ್ಬಿಟ್ಟಿರುತ್ತೆ. ನೀವ್ ಏನೇ ಮಾಡಿದ್ರು ಕೂಡ ಅವ್ರು ನಿಮ್ಕಿಂತ ಬುದ್ಧಿವಂತರ ತರ ಮಾತಾಡ್ತಾರೆ, ನಿಮ್ಕಿಂತ ನಾಲೆಜ್ ಇದೆ ಅಂತ ಮಾತಾಡ್ತಾರೆ, ಮತ್ತೆ ನಿಮ್ಮನ್ನೇ ತಪ್ಪು ಅಂತ ಕೊನೆಗೆ ಕ್ಲಾರಿಟಿ ಕೊಟ್ಟು ನಿಮ್ಮನ್ನ ರಾಂಗ್ ಮಾಡ್ತಾರೆ. ಯಾಕಂದ್ರೆ ಅಷ್ಟು ಅತೀ ಬುದ್ಧಿವಂತರಾಗಿ ಹೋಗ್ಬಿಟ್ಟಿರ್ತಾರೆ.
ಆ ಕಾರಣಕ್ಕೆ ಹದ್ನಾಲ್ಕನೇ ವಯಸ್ಸಿನ ಒಳಗಡೆನೆ ನೀವು ಏನೇನ್ ಫೀಡ್ ಮಾಡ್ತೀರೋ ಎಲ್ಲನೂ ಫೀಡ್ ಮಾಡುವಂತ ಏಜು. ಬಟ್ ಈ ಜನರೇಷನ್ ಸತ್ಯಯುಗ ಬರ್ತಿರೋ ಕಾರಣಕ್ಕೆ ಹದ್ನಾಲ್ಕು ಅಲ್ಲ, ಈಗ ಹತ್ತು ವರ್ಷದ ಹುಡುಗರೇ ತುಂಬಾನೇ ತಿಳ್ಕೊಂಡ್ಬಿಟ್ಟಿರ್ತಾರೆ. ಕೇವಲ ಈ ಸೋಷಿಯಲ್ ಮೀಡಿಯಾಯಿಂದ, ಫೇಸ್ಬುಕ್ ಇಂದ, ಮತ್ತೊಂದು ಅಕ್ಕಪಕ್ಕದ ಸರ್ಕಲ್ ಇಂದ ಏನೇನೋ ಅದ್ಗೆಟ್ಟು ಹೋಗಿದ್ದಾರೆ. ಆಯ್ತಪ್ಪ, ಇಂಥ ಕ್ಯಾಟಗರಿ ಹುಡುಗರು ಇದ್ದಾರೆ, ಬಟ್ ಇವ್ರಿಗೆ ಹೇಗೆ ತುಂಬಬೇಕು? ನಾನೆಲ್ಲೂ ಗುರುಕುಲಕ್ಕೆ ಹಾಕಕ್ಕಾಗಲ್ಲ, ಮತ್ತೆ ಆ ಜ್ಞಾನ ಕೊಡಕ್ ನನಗೆ ಫಸ್ಟ್ ಆಫ್ ಆಲ್ ಗೊತ್ತಿರ್ಬೇಕಲ್ವಾ, ಏನ್ನ ಗೈಡ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ. ಮೊದ್ಲು ತಿಳ್ಕೊಬೇಕಾಗಿರೋದು ನೀವು, ಮಕ್ಕಳು ನಿಮಗ್ ಗೊತ್ತು, ಎಲ್ಲವನ್ನ ನೀವು ಹೇಳೋದ್ ನೋಡಿ ಮಾಡಲ್ಲ, ನೋಡಿರೋದ್ ನೋಡಿ ಮಾಡತ್ತಾರೆ ಅಂತ. ಏನದು ಅಂದ್ರೆ, ಅವರೆಲ್ಲರೂ ನೀವು ಒಳ್ಳೆಯವನಾಗಿರು, ಸುಳ್ಳು ಹೇಳ್ಬೇಡ, ಅದನ್ ಮಾಡಲ್ಲ. ಯಾಕಂದ್ರೆ ನೀವು ಆ ಸ್ವಭಾವನ, ಆ ಪರಿಸ್ಥಿತಿನ, ಆ ಪರಿಸರದಲ್ಲಿ ನೀವು ಆ ರೀತಿ ಕ್ರಿಯೇಟ್ ಮಾಡಿಕೊಟ್ರೆ ಅದನ್ನ ಅವರು ಫಾಲೋ ಮಾಡ್ತಾರೆ ಹೊರತು ನೀವು ಬರೀ ಕೂತ್ಕೊಂಡು ಪುಸ್ತಕದಲ್ಲಿ ಹೇಳೋದ್ನ ಅವ್ರು ಯಾವತ್ತೂ ಫಾಲೋ ಮಾಡಲ್ಲ. ಆ ಕಾರಣಕ್ಕೆ ಫಸ್ಟ್ ಆ ಮಕ್ಳಿಗೆ ಯಾವ್ಯಾವ ರೀತಿಯಿಂದ ಇನ್ಫ್ಲೂಯೆನ್ಸ್ ಮಾಡುತ್ತೆ, ಯಾವ್ಯಾವ ಅಂಶಗಳು ಅಂತ ನೀವು ತಿಳ್ಕೊಬೇಕು. ಫಸ್ಟ್ ಈಗ ಮಕ್ಳು ಹೇಗೆ ಅವರ ವ್ಯಕ್ತಿತ್ವನ ರೂಪಿಸ್ಕೊಂತಾರೆ, ದೊಡ್ಡವರಾದ್ಮೇಲೆ ಇವ್ನು ಯಾಕೆ ಹಿಂಗಾದ ಅಂದ್ರೆ ಅದಕ್ಕೆ ಇನ್ಫ್ಲೂಯೆನ್ಸ್ ಮಾಡೋದನ್ನ ತಿಳ್ಕೊಳ್ಳಿ. ಯಾವ್ದೇದು ಅಂದ್ರೆ ಅವನು ಹುಟ್ಟಿರೋ ಅಂತ ಜಾಗ, ಅಂದ್ರೆ ಪರಿಸರ ಏನಿರುತ್ತಲ್ವಾ, ಆ ಸುತ್ತಮುತ್ತ ಜಗಳಾಡೋರಿದ್ರೆ ಅಥವಾ ಸುತ್ತಮುತ್ತ ಬರೀ ನೆಗೆಟಿವ್ ಮಾತಾಡೋರಿದ್ರೆ, ಇವನ್ನೆಲ್ಲ ನೋಡಿ ನೋಡಿ ಅವರು ಗ್ರಾಸ್ಪ್ ಮಾಡ್ಕೊಂತಾರೆ. ಅದು ಫಸ್ಟ್ ಇನ್ಫ್ಲೂಯೆನ್ಸ್ ಮಾಡುತ್ತೆ ಫಿಫ್ಟಿ ಪರ್ಸೆಂಟ್. ಸೆಕೆಂಡ್ ಪಾಯಿಂಟ್ ಅವ್ರಿಗೆ ಇನ್ಫ್ಲೂಯೆನ್ಸ್ ಮಾಡೋದು ಅವ್ರದೇ ಆದ ಸಂಸ್ಕಾರ ಅಂತೀವಿ. ಅಂದ್ರೆ ಹುಟ್ಟತಾನೆ ಕೆಲವೊಂದ್ ಮಗು ಹೆಲ್ಪಿಂಗ್ ನೇಚರ್ ಬಂದ್ಬಿಟ್ಟಿರುತ್ತೆ. ಹೇಳ್ತಾರೆ ಮನೆಗ್ ಬಂದಿದ ತಕ್ಷಣನೇ ಏನಿದೆಯೋ ಅದನ್ನ ಕೈಯಲ್ಲಿರೋದನ್ನ ಕೊಡ್ತಾನೆ ಅಂತ. ಯಾಕೆ ಅಂದ್ರೆ ಅದು ಅವನು ಪಾಸ್ಟ್ ಲೈಫ್ ಇಂದ ಕ್ಯಾರಿ ಮಾಡ್ಕೊಂಡು ಬಂದಿರುವಂತ ಸ್ವಭಾವ. ಹಂಗಂತ ಅದೊಂದು ಪಾಸಿಟಿವ್ ಇಟ್ಕೊಂಡು ನೀವು ಅವನ ಹಠ ಮಾಡ್ತಿದ್ರೆ, ಕೋಪ ತೋರಿಸಿದ್ರೆ, ಸುಮ್ನೆ ರಚ್ಚೆ ಹಿಡಿತಿದ್ರೆ ಇದ್ ಪರವಾಗಿಲ್ಲ ಬಿಡು ಮಗು ಅಂತ ಅನ್ಕೊಂಡ್ ಬಿಡಬಾರ್ದು. ಯಾಕಂದ್ರೆ ಚಿಕ್ಕ ಮಗು ಇದ್ದಾಗ ಅದು ಸುಂದರವಾಗಿ ಕಾಣಿಸುತ್ತೆ, ಬಟ್ ಅದೇ ರಚ್ಚೆ, ಅದೇ ಹಠ ನೆಕ್ಸ್ಟ್ ಅಡಮೆಂಟ್ ಬಿಹೇವಿಯರ್ ಅಂದ್ರೆ ತುಂಬಾನೇ ಹಠಮಾರಿತನಕ್ಕೆ ಬೆಳೆಯುತ್ತೆ. ಅದೇ ಬಿಹೇವಿಯರ್ ತುಂಬಾ ಕೋಪಕ್ಕೆ ತಿರುಗುತ್ತೆ. ಆಮೇಲೆ ನೀವು ನಾವೇ ಸಫರ್ ಮಾಡ್ಬೇಕಾಗುತ್ತೆ. ಅದು ಪಾಸ್ಟ್ ಲೈಫ್ ಇಂದ ಓದ್ಕೊಂಡ್ ಬಂದಿರ್ತಾರೆ. ಇದು ಇಷ್ಟು ಕೂಡ ಎಪ್ಪತ್ತು ಭಾಗ ಅವರ ಮೈಂಡ್ ಅನ್ನ ತುಂಬಿಕೊಂಡು ಅವರ ವ್ಯಕ್ತಿತ್ವನ ರೂಪಿಸಿದ್ರೆ ಇನ್ನು ಮೂವತ್ತು ಭಾಗ ಖಾಲಿನೇ ಇರುತ್ತೆ. ಆ ಖಾಲಿ ಅವನು ಬೆಳೀತಾ ಬೆಳೀತಾ ಯಾವ ಇನ್ಪುಟ್ ಅವನ ಒಳಗಡೆ ಹೋಗುತ್ತೋ ಅದಾಗಿ ಬದಲಾಗುತ್ತೆ. ಅಂದ್ರೆ ಅವನು ಬೆಳೀತಾ ಒಳ್ಳೆ ಸಂಸ್ಕಾರ ಪಡೆದ್ರೆ, ಅಥವಾ ಅವ್ನು ಒಳ್ಳೆ ಪಾಸಿಟಿವ್ ಹೇಳೋರು ಸಿಕ್ಕರೆ, ಅಥವಾ ಸರ್ಕಲ್ ಕ್ರಿಯೇಟ್ ಆದ್ರೆ, ಅಂತ ಫ್ರೆಂಡ್ಸೇ ಇದ್ದು ಅಥವಾ ಅಂತ ಸ್ಕೂಲ್ಗೆ ಹಾಕಿ ಈ ತರ ಅವನ್ನ ವ್ಯಕ್ತಿತ್ವನ ರೂಪಿಸೋ ಅಂತ ಅವಕಾಶ ಸಿಕ್ಕರೆ ಆ ಮೂವತ್ತು ಭಾಗ ಹಂಗೆ ಕ್ರಿಯೇಟ್ ಆಗಿ ಈ ಎಪ್ಪತ್ತು ಭಾಗದ ಜೊತೆ ಸೇರ್ಕೊಳ್ಳುತ್ತೆ. ಇಲ್ಲ ಅದು ಕೂಡ ಏನೋ ಪ್ರಾಬ್ಲಮೆಟಿಕ್, ತುಂಬಾನೇ ನೆಗೆಟಿವ್ ಮಾತಾಡೋ ಫ್ರೆಂಡ್ಸು, ಅಥವಾ ಅವನ್ ತಕ್ಕನಾಗೆ ಕುಣಿಯುವಂತ ಮತ್ತೊಂದು ಸರ್ಕಲ್ಲು ಅಥವಾ ಸ್ಕೂಲು ಇದ್ರೆ ಅದು ಕೂಡ ಇನ್ ಮೂವತ್ತು ಭಾಗನೂ ಹಾಳಾಗ್ತಾ ಹೋಗುತ್ತೆ. ಈ ರೀತಿ ಒಂದು ಮಗು ಕ್ರಿಯೇಟ್ ಆಗಿ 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 ದೊಡ್ಡವರಾದ್ಮೇಲೆ ಒಂದು ವ್ಯಕ್ತಿತ್ವವಾಗಿ ನಿಂತ್ಕೊಳ್ಳುತ್ತೆ, ಇಂಡಿವಿಜುವಲ್ ಎಂಟಿಟಿ.
ಆಯ್ತು, ಈ ತರ ಎಲ್ಲ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಈಗ ನನ್ನ ಕರ್ತವ್ಯ ಏನು ಪೇರೆಂಟ್ಸ್ ಆಗಿ ಅಂದ್ರೆ, ನಿಮ್ಮ ಕರ್ತವ್ಯ ನಾವ್ ಹೇಳ್ತೀವಿ ಹದ್ನಾಲ್ಕು ವರ್ಷದ ಒಳಗಡೆ ಅಷ್ಟೇ ಇರುತ್ತೆ. ಅದಾದ್ಮೇಲೆ ಅದೊಂದು ಇಂಡಿವಿಜುವಲ್ ಎಂಟಿಟಿ, ಇನ್ನೇನು ಮಾಡಕ್ ಸಾಧ್ಯ ಇಲ್ಲ. ಅದು ಅವ್ರವ್ರಿಗೆ ಪಾಠ ಕಲಿತಾರೆ ಹದ್ನಾಲ್ಕು ವರ್ಷ ಆಗೋಗಿದ್ರೆ. ಏನಂದ್ರೆ ಅವ್ರು ಮಾಡಿರೋ ತಪ್ಪಿಗೆ ಅವ್ರವ್ರೇ ನೇಚರ್ ಒಂದು ಪನಿಷ್ಮೆಂಟ್ ಕೊಡುತ್ತೆ, ಅದಕ್ಕೆ ಈ ತಪ್ಪು ಮಾಡಬಾರ್ದು ಅಂತ ಬದಲಾಗ್ತಾರೆ. ಆ ರೀತಿ ಅವ್ರವರೇ ಕರೆಕ್ಷನ್ಸ್ ಆಗ್ತಾರೆ. ಇನ್ನು ಹದ್ನಾಲ್ಕು ವರ್ಷದ ಒಳಗಡೆ ಇದ್ರೆ ನಿಮ್ಮ ಮಕ್ಕಳಿಗೆ ಮೊದಲನೇದಾಗಿ ನೀವು ಮಾಡ್ಬೇಕಾಗಿರುವಂತ ಕೆಲಸ ಬಂದು ಅವನ ಫಿಸಿಕಲ್ ಬಾಡಿನ ಎಂಕರೇಜ್ ಮಾಡೋದು. ಏನದ್ ಫಿಸಿಕಲ್ ಬಾಡಿನ ಎಂಕರೇಜ್ ಮಾಡೋದು ಅಂದ್ರೆ, ನೀವು ಒಂದ್ ಅರ್ಥ ಮಾಡ್ಕೊಳ್ಳಿ, ಮಕ್ಕಳಲ್ಲಿ ತುಂಬಾನೇ ಚೈತನ್ಯ ಇರುತ್ತೆ, ತುಂಬಾನೇ ಎನರ್ಜಿ ಇರುತ್ತೆ. ಅದಕ್ಕೆ ಅವ್ರು ಒಂದ್ ಕಡೆ ಕೂತ್ಕೊಳ್ಳಲ್ಲ. ಅದನ್ನ ನಾವ್ ಹೇಳ್ತೀವಿ ಅವರ ಮೂಲಾಧಾರ ತುಂಬಾನೇ ಆಕ್ಟಿವ್ ಇರುತ್ತೆ ಅಂತ. ಮೂಲಾಧಾರ ಅಂದ್ರೆ ಅದೊಂದು ಎನರ್ಜಿ ಸೆಂಟರ್. ಅದ್ರಲ್ಲಿ ಎಷ್ಟು ಎನರ್ಜಿ ಉಕ್ತಾ ಇರುತ್ತೆ ಅಂದ್ರೆ ಅವ್ರು ಅಷ್ಟು ಆಕ್ಟಿವ್ ಇರ್ತಾರೆ. ಬಟ್ ನಾವೇನ್ ಮಾಡ್ತೀವಿ ಅಂದ್ರೆ ಅವ್ರನ್ನ ತಗ್ತದ್ ಒಂದ್ ಕಡೆ ಕೂರ್ಸೋದು ಅಥವಾ ಏನು ಮಾತಾಡದೆ ಇರೋ ತರ ಮಾಡೋದು. ಅವ್ರು ಕೂಗ್ತಾರೆ, ಕಿರಿಸ್ತಾರೆ, ಕುಣಿತಾರೆ, ಎಕ್ಸೈಟ್ ಆಗ್ತಾರೆ, ಓಡಾಡ್ತಿರ್ತಾರೆ. ಆಮೇಲೆ ಬಂದ್ ಕಾಲ್ ನೋವು ಅಂತ ಮಲ್ಕೊಂತಾರೆ ಅನ್ಬಿಟ್ಟು ನೀವು ಅದನ್ನ ಆಕ್ಟಿವಿಟಿ ಮಾಡಕ್ಕೆ ಬಿಡಲ್ಲ. ಆ ರೀತಿ ಯಾವತ್ತೂ ಮಾಡಬಾರ್ದು. ಅವರ ಎನರ್ಜಿ ಎಷ್ಟು ಎಕ್ಸ್ಪ್ಯಾಂಡ್ ಆಗುತ್ತೋ ಅಷ್ಟು ಎಕ್ಸ್ಪ್ಯಾಂಡ್ ಆಗಕ್ಕೆ ನೀವು ಬಿಡಬೇಕು. ಅವನು ಎಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಾನೋ, ಎಷ್ಟು ಆಕ್ಟಿವ್ ಆಗಿ ಅವನು ಅವನ ಬಾಡಿನ ಯೂಸ್ ಮಾಡ್ತಾನೋ, ಅದು ಆಟದಲ್ಲಾಗಿರ್ಬೋದು ಅಥವಾ ಮತ್ತೊಂದು ಕೆಲಸದಲ್ಲಾಗಿರ್ಬೋದು, ಅದನ್ನ ನೀವು ಕಂಪ್ಲೀಟ್ ಆಗಿ ಬಿಟ್ಬಿಡ್ಬೇಕು ಆ ಮಗುವಿನ ಪಾಡಿಗೆ. ಯಾಕಂದ್ರೆ ಅವರು ಆ ಎನರ್ಜಿನ ಎಷ್ಟು ಯೂಟಿಲೈಸ್ ಮಾಡ್ತಾರೋ ಅಷ್ಟು ಅವರ ದೇಹದಲ್ಲಿ ಸರ್ಕ್ಯುಲೇಷನ್ಸ್ ಆಗುತ್ತೆ, ಅಷ್ಟು ಅವರು ಎನರ್ಜಿನ ತುಂಬ್ಕೊಳಕ್ ಶುರು ಮಾಡ್ತಾರೆ. ದೇಹ ಕೂಡ ಸದೃಢ ಆಗುತ್ತೆ, ಆ ದೇಹ ಕೂಡ ಅಷ್ಟು ಆಕ್ಟಿವಿಟಿಗೆ ರೆಡಿ ಆಗುತ್ತೆ. ಅವನು ಇನ್ನೂ ಬೆಳೀತಾ ಬೆಳೀತಾ ಆ ದೇಹ ಅಷ್ಟು ಕೆಲಸ ಮಾಡಕ್ಕೆ, ವಿಸ್ಟ್ಯಾಂಡ್ ಮಾಡಕ್ಕೆ ಹೆಲ್ಪ್ ಆಗುತ್ತೆ. ನಾವೆಲ್ಲ ನೋಡಿದ್ದೀರಾ, ನಾವ್ ಯಾಕೆ ಸ್ವಲ್ಪ ಕೆಲಸ ಮಾಡಿದ್ರೆ ಬರ್ತಾ ಬರ್ತಾ ಸುಸ್ತಾಗುತ್ತೆ, ಮತ್ತೆ ಏನೇ ಮಾಡಕ್ಕೂ ಇಷ್ಟಪಡಲ್ಲ ಅಂದ್ರೆ ನಮ್ನು ಅದೇ ತರ ನಮ್ ಪೇರೆಂಟ್ಸ್ ಕೂರ್ಸಿದ್ರು. ಸೊ ನಾವೀಗ ಯಾವ್ದು ಆಕ್ಟಿವ್ ಆಗಿ ಮಾಡಕ್ಕಾಗಲ್ಲ. ಅದಕ್ಕೆ ನೀವು ನಿಮ್ಮ ಮಕ್ಳಿಗೆ ಈ ಮಿಸ್ಟೇಕ್ಸ್ ಮಾಡಬೇಡಿ. ಅವ್ರು ಎಷ್ಟು ಲವಲವಿಕೆಯಿಂದ, ಎಷ್ಟು ಎಕ್ಸೈಟ್ಮೆಂಟ್ ಅಲ್ಲಿ ಕುಣಿತಾರೆ, ಕೂಗ್ತಾರೆ, ಕಿರಿಸ್ತಾರೆ, ಓಡಾಡ್ತಾರೆ, ಅದೆಲ್ಲವನ್ನ ಬಿಡಬೇಕು. ಇದು ಅವರ ಫಿಸಿಕಲ್ ಬಾಡಿಗೆ ಮಾಡುವಂತ ನೀವು ದೊಡ್ಡ ಹೆಲ್ಪ್. ಯಾವಾಗ ಅಷ್ಟು ಫಿಸಿಕಲ್ ಬಾಡಿ ಮೂವ್ಮೆಂಟ್ಸ್ ಅಲ್ಲಿ ಇರುತ್ತೋ ಅದು ಅಷ್ಟು ಹೆಲ್ತಿ ಆಗುತ್ತೆ. ಇದು ಫಸ್ಟ್ ಲೆವೆಲ್. ಸೆಕೆಂಡ್ ಲೆವೆಲ್ ಬಂದು ಎಮೋಷನಲ್ ಲೆವೆಲ್ ಅಂತೀವಿ. ಏನದು ಎಮೋಷನಲ್ ಲೆವೆಲ್ ಅಂದ್ರೆ ಅವರ ಎಮೋಷನ್ಸ್, ಭಾವನೆಗಳ ಮೇಲೆ ನೀವು ನಿಗಾ ಇಡಬೇಕು. ಏನಂದ್ರೆ ನಿಮಗ್ ಗೊತ್ತು, ಹುಡ್ತಾನೆ ಕೆಲವೊಂದು ಮಗು ಹಠಮಾರಿತನ ಇರುತ್ತೆ ಮುಂಚೆ ಹೇಳ್ದಂಗೆ, ಅಥವಾ ಬೇರೆಯವ್ರನ್ನ ಮಾತಾಡ್ಸಕ್ಕೆ ಹಿಂಜರಿಕೆ ಬರುತ್ತೆ, ಅವರಲ್ಲೇ ಗೊತ್ತಿಲ್ದೇನೆ ಭಯಗಳ ಸೀಡ್ಗಳಿರುತ್ತೆ. ಅಂದ್ರೆ ಯಾವ್ದೋ ಕಾರಣಕ್ಕೆ ಅವ್ರು ಓಪನ್ ಅಪ್ ಆಗಲ್ಲ, ಮಗು ಒಬ್ರೇ ಇರೋದು, ಯಾರು ಫ್ರೆಂಡ್ಸ್ ನ ಸೇರಲ್ಲ, ಇವೆಲ್ಲ ಮಾಡೋ ಕೆಲಸ ಮಾಡ್ತಿರುತ್ತೆ. ಓ, ಇದು ದೊಡ್ಡೋರಾದ್ಮೇಲೆ ನೋಡ್ಕೊಳ್ಳೋಣ, ಮಕ್ಳಿಗೆ ಏನ್ ಬರುತ್ತೆ, ನೋ, ಇದೇ ಸ್ವಭಾವ ದೊಡ್ಡೋರಾದ್ಮೇಲೂ ಕೂಡ ಅವ್ರು ಹಾಗೆಯೇ ಉಳ್ಕೊಂಡ್ಬಿಡ್ತಾರೆ. ಆ ಕಾರಣಕ್ಕೆ ನೀವು ಪ್ರತಿಯೊಂದನ್ನು ಕೂಡ ಜನದಲ್ಲಿ ಸೇರ್ಸೋದು, ಮತ್ತೆ ಓಪನ್ ಸ್ಟೇಜಲ್ಲಿ ಮಾತಾಡ್ಸೋದು, ಮತ್ತೆ ಅವ್ರಿಗೆ ಪ್ರತಿಯೊಂದು ಸಮಯದಲ್ಲೂ ಪ್ರತಿಯೊಂದು ದಿನಾನೂ ಕೂಡ ಅವ್ರಿಗೆ ಏನೋ ಒಂದು ಪಾಸಿಟಿವ್ ಎಮೋಷನ್ಸ್ನ ತುಂಬೋದು ಮಾಡ್ಲೇಬೇಕು.
ಯಾಕೆ ಅಂದ್ರೆ ಅವರ ಮೈಂಡು ತುಂಬಾನೇ ಆಕ್ಟಿವ್ ಇರುತ್ತೆ, ಸಬ್ ಕಾನ್ಶಿಯಸ್ ಮೈಂಡ್. ಆ ಕಾರಣಕ್ಕೆ ಮಕ್ಕಳನ್ನ ದೇವ್ರು ಅನ್ನೋದು. ಯಾರು ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಇರ್ತಾರೋ ಅವರೆಲ್ಲರೂ ದೇವ್ರೆ, ಆಯ್ತಾ? ಈ ಮಕ್ಳುಗಳು ಬೈ ಡಿಫಾಲ್ಟ್ ಹದ್ನಾಲ್ಕರೊಳಗಡೆ ಆಲ್ಮೋಸ್ಟ್ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಇರ್ತಾರೆ. ಸೊ ಆ ಟೈಮಲ್ಲಿ ನೀವು ಏನೇ ಬೀಜ ಬಿತ್ತಿದ್ರು ಕೂಡ ಅದು ಮಲ್ಟಿಪ್ಲೈ ಆಗುತ್ತೆ. ನೀವು ಒಂದು ಸಾರಿ ಅವನು ಒಳ್ಳೆಯವನು, ನೀನು ಒಂದು ಸಾರಿ ನೀನು ಪಾಸಿಟಿವ್ ಆಗಿದ್ಯಾ, ಧೈರ್ಯವಂತ, ಶಕ್ತಿಶಾಲಿ ಅಂತೆಲ್ಲ ಹೇಳಕ್ ಶುರು ಮಾಡ್ತೀರಾ, ಅದು ಅವ್ರಿಗೆ ಗೊತ್ತಿಲ್ಲ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಅವ್ರೊಳಗಡೆ ಕಾನ್ಫಿಡೆಂಟ್ ಫೀಲ್ ಮಾಡ್ತಾರೆ. ಗಮನಿಸಿದಿರಲ್ವಾ, ಏ ನೀನ್ ತುಂಬಾ ಸ್ಟ್ರಾಂಗ್ ಕಣೋ ಅಂದ್ರೆ ಅದು ಅವ್ರಿಗೆ ಬರುತ್ತೆ, ಅವು ನಾನು ತುಂಬಾ ಸ್ಟ್ರಾಂಗ್ ಗೊತ್ತಾ ಅಂತ. ಅದು ಅವರ ಮನ್ಸಲ್ಲಿ ಬೀಜ ಬಿತ್ಕೊಳ್ಳುತ್ತೆ. ಬಟ್ ನೀವೆಲ್ಲ ಹೇಳೋದೇನು, ನೋಡಲ್ಲಿ ಗುಮ್ಮ ಬಂದ ಅಂತ ಭಯ ಹುಟ್ಟಿಸ್ತೀರಾ. ಆ ಭಯದ ಬೀಜ ಅವನೊಳಗಡೆ ಹೋಗುತ್ತೆ, ಊಟ ಮಾಡ್ಲಿಲ್ಲ ಅಂತ. ಆ ರೀತಿ ಮಾಡಕ್ ಹೋಗ್ಬಾರ್ದು. ಇದ್ರಿಂದ ದೆವ್ವ ಇದೆಯಂತೆ, ಇದ್ರಿಂದ ನೀನು ಹೋದ್ರೆ ಕಳ್ಳ ಪೊಲೀಸ್ ಎತ್ಕೊಂಡು ಹೋಗ್ಬಿಡ್ತಾರೆ, ಇವೆಲ್ಲ ಹೇಳಿದ್ರೆ ಅವ್ರು ಏನ್ ಮಾಡ್ತಾರೆ, ಅದೇ ಅವ್ರಿಗೆ ಮನ್ಸಲ್ಲಿ ಬೀಜ ಬಿತ್ಕೊಳ್ಳುತ್ತೆ. ಈ ಆ ಬೀಜನೇ ಈಗ್ಲೂ ನೀವೇನಾರ ರೋಡಲ್ಲಿ ಹೋಗ್ತಾ ಟ್ರಾಫಿಕ್ ಪೊಲೀಸ್ ಯಾರನ್ನ ನೋಡಿದ್ರೆ ನಿಮ್ ಹೊಟ್ಟೆ ಒಳಗಡೆ ಒಂದ್ ಕುಸ್ದಂಗ್ ಆಗುತ್ತೆ. ಯಾಕಿದು ಅಂದ್ರೆ ಅದು ನಿಮ್ಮ ಸೀಡ್. ಚಿಕ್ಕ ವಯಸ್ಸಲ್ಲಿ ನಿಮಗ್ ಬೀಜ ಬಿತ್ತಿರ್ತಾರೆ ಪೊಲೀಸ್ ಅಂದ್ರೆ ಹಿಂಗೆ ಅಂತ, ಅದು ಈಗಲೂ ಕೂಡ ನಾವು ಕ್ಯಾರಿ ಮಾಡ್ತೀವಿ. ಆ ಮಿಸ್ಟೇಕ್ಸ್ ನೀವು ನಿಮ್ಮ ಮಕ್ಳಿಗೆ ಟ್ರಾನ್ಸ್ಫರ್ ಮಾಡಬೇಡಿ. ಇದು ನಿಮ್ಮ ಪೇರೆಂಟ್ಸ್ ಆಗಿ ತುಂಬಾನೇ ಜವಾಬ್ದಾರಿ ಇರುವಂತ ಕೆಲಸ. ಮೂರನೇ ಟೆಕ್ನಿಕ್ ತುಂಬಾನೇ ಇಂಪಾರ್ಟೆಂಟ್. ಏನಂದ್ರೆ ಎಲ್ಲಾ ಮಕ್ಳುಗಳು ಕೂಡ ಬೈ ಡಿಫಾಲ್ಟ್ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಇರ್ತಾರೆ. ಹದ್ನಾಲ್ಕು ವರ್ಷದ ಒಳಗಡೆ ಅವರು ಆಲ್ಮೋಸ್ಟ್ ಎಲ್ಲಾ ಕ್ಯಾ ಮಕ್ಳುಗಳು ಕೂಡ. ಆ ಸಬ್ ಕಾನ್ಶಿಯಸ್ ಮೈಂಡ್ ನ ಕ್ವಾಲಿಟಿ ಏನಂದ್ರೆ ನೀವು ಏನ್ ಹೇಳಿದ್ರು ಕೂಡ ಅದು ಒಪ್ಕೊಳ್ಳುತ್ತೆ. ಇದು ನಮ್ ಕ್ಲಾಸಲ್ಲಿ ಹೇಳ್ತಾರೆ, ಕುರಿ ತರ ಏನ್ ಹೇಳಿದ್ರು ಅದು ಅಕ್ಸೆಪ್ಟ್ ಮಾಡುತ್ತೆ, ಅದೇ ರೀತಿ ಬದುಕಕ್ ಶುರು ಮಾಡುತ್ತೆ. ಈ ಮಕ್ಳುಗಳೆಲ್ಲ ಅವ್ರಿಗೆ ಏನ್ ಹೇಳ್ತೀರೋ ಅಂದ್ರೆ ನೀವೀಗ ಪವರ್ಫುಲ್ ನೀನು ಅಂದಿದ ತಕ್ಷಣ ಅವ್ರ ಸಬ್ ಕಾನ್ಶಿಯಸ್ ಮೈಂಡ್ ಒಪ್ಕೊಂಡ್ಬಿಡುತ್ತೆ, ಹೌದು ನಾನು ಪವರ್ಫುಲ್ ಅಂತ. ನೀನು ತುಂಬಾ ಇಂಟೆಲಿಜೆಂಟ್, ಬುದ್ಧಿವಂತ ಅಂತ ಹೇಳಿದ್ರು ಕೂಡ ಅದು ಒಪ್ಕೊಂಡ್ಬಿಡುತ್ತೆ ಇಮಿಡಿಯೇಟ್. ಈ ಕಾರಣಕ್ಕೆ ನೀವೇನ್ ಮಾಡ್ಬೋದು ಅಂದ್ರೆ ಅವ್ರಿಗೆ ಖಂಡಿತವಾಗ್ಲೂ ಅವರ ನೆಗೆಟಿವ್ ಸ್ವಭಾವಗಳನ್ನ ಕರೆಕ್ಷನ್ ಮಾಡಕ್ಕೆ ಆ ಮೈಂಡ್ಗೆ ಗೈಡ್ ಮಾಡ್ಬೋದು. ಯಾವಾಗ ಯಾವ ಸಮಯದಲ್ಲಿ ಮಾಡ್ಬೇಕು ಅಂದ್ರೆ ನೀವು ಅವರು ನಿದ್ದೆ ಮಾಡ್ತಾ ಇರೋ ಸಮಯದಲ್ಲಿ, ಅಂದ್ರೆ ಕಂಪ್ಲೀಟ್ ನಿದ್ದೆಗೆ ಹೋಗಿರ್ತಾರೆ, ನೀವು ಜಸ್ಟ್ ಅವ್ರನ್ನ ಒಂದು ಟ್ಯಾಪ್ ಮಾಡಿ ಎಬ್ರಿಸಿದಾಗ ಅವ್ರು ಹೇಳ್ತಾರೆ, ನಿದ್ದೆಗಣ್ಣಲ್ಲೇ ಇರ್ತಾರೆ, ಬಟ್ ಎಚ್ಚರವಾಗಿ ಏನು ಅಂತ ಕೇಳಿದಾಗ ಆ ಸಮಯದಲ್ಲಿ ಅವ್ರ ಕಿವಿಲಿ ನೀವು ನಿಧಾನಕ್ಕೆ ಹೇಳ್ಬೋದು ನಿಮ್ಗೆ ಏನೋ ಆ ಮಗುವಿನಲ್ಲಿ ಚೇಂಜಸ್ ಕಾಣಬೇಕು ಅಂತ ಇಷ್ಟಪಡ್ತೀರಾ ಆ ಸ್ವಭಾವಗಳ ಬಗ್ಗೆ. ಅಂದ್ರೆ ಅವ್ನ್ ತುಂಬಾನೇ ಡಲ್ ಇರ್ತಾನೆ ಓದೋದ್ರಲ್ಲಿ ಅಂದ್ರೆ ಆ ನಿದ್ದೆಗಣ್ಣಲ್ಲಿ ಅವನ್ಗೆ ಕಿವಿಲಿ ನೀವು ಗೈಡ್ ಮಾಡ್ಬೇಕು, ನೀನ್ ತುಂಬಾನೇ ಇಂಟೆಲಿಜೆಂಟ್ ಇದ್ಯಾ, ನೀನ್ ತುಂಬಾನೇ ಓದ್ತಾ ಇದ್ಯಾ, ನೀನ್ ಓದಿರೋದೆಲ್ಲವೂ ನಿನ್ನ ತಲೆಯಲ್ಲಿ ನೆನಪಿಗೆ ಬರುತ್ತೆ, ನೀನ್ ಎಕ್ಸಾಮಲ್ಲಿ ಚೆನ್ನಾಗಿ ಬರೀತೀಯಾ. ಇದು ಒಂದು ಎಕ್ಸಾಂಪಲ್. ಈ ರೀತಿ ಯಾವಾಗ ನೀವು ಅವ್ರ ಸಬ್ ಕಾನ್ಶಿಯಸ್ ಮೈಂಡ್ ಫೀಡ್ ಮಾಡ್ತೀರಾ ಅದು ತುಂಬಾನೇ ಮಿರಾಕಲ್ನ ಕ್ರಿಯೇಟ್ ಮಾಡುತ್ತೆ. ಅದಕ್ಕೆ ಡಿವೈನ್ ಪವರ್ಸ್ ಇರುತ್ತೆ. ಇದು ನೀವು ಅರ್ಥ ಮಾಡ್ಕೊಬೇಕು. ಆ ಮನ್ಸಿಗೆ ನೀವು ಫೀಡ್ ಮಾಡೋದು. ಅಥವಾ ಅವ್ನು ಸುಮ್ ಸುಮ್ನೆ ನೆಗೆಟಿವ್ ಸುಳ್ಳು ಹೇಳ್ತಾ ಇರ್ತಾನೆ ಅಂದ್ರೆ ನೀನ್ ಇನ್ಮೇಲೆ ಸುಳ್ಳು ಹೇಳಲ್ಲ, ನೀನ್ ಎಲ್ಲವೂ ಹೇಳೋದೆಲ್ಲವೂ ನಿಜನೇ, ಈ ರೀತಿ ಈ ಸ್ವಲ್ಪ ಸ್ವಲ್ಪ ಅವರ ಸ್ವಭಾವನ ಕರೆಕ್ಷನ್ ಮಾಡೋಕೆ ಅವರ ನಿದ್ದೆ ಟೈಮಲ್ಲಿ ನೀವು ಬಳಸ್ಕೊಬೋದು. ಇನ್ ನಾಲ್ಕನೇದು, ಮಕ್ಳಿಗೆ ಎಲ್ಲರೂ ಕಂಪ್ಲೇಂಟ್ ಮಾಡೋದು ಸರಿಗ್ ಓದಲ್ಲ ಅಂತ. ಓದೋದ್ರ ಕಾನ್ಸೆಪ್ಟ್ ಬಂದಾಗ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋ ರೀತಿ ಭ್ರಮರಿ ಅನ್ನೋ ಪ್ರಾಣಾಯಾಮ ಆಕ್ಚುಲಿ ಸೈಂಟಿಫಿಕ್ ಆಗಿ ಪ್ರೂವ್ನು ಆಗಿದೆ. ನಿಮ್ಮ ಬ್ರೈನ್ ನರ್ವ್ಸ್ನ ತುಂಬಾನೇ ಆಕ್ಟಿವ್ ಮಾಡುತ್ತೆ, ಬ್ರೈನ್ ನರ್ವ್ಸ್ನ ಎಲ್ಲವೂ ಗ್ರಾಸ್ಪ್ ಮಾಡ್ಕೊಳ್ಳೋಂಥ ಪವರ್ನ ಹೆಚ್ಚಿಸುತ್ತೆ ಅಂತ. ಆ ಕಾರಣಕ್ಕೆ ಅವ್ರಿಗೆ ಸಿಂಪಲ್ ಆಗಿ ಮಕ್ಕಳು ಏನೇ ರೀತಿಯಾದ ಸರ್ಕಸ್ ಮಾಡಕ್ ಇಷ್ಟಪಡಲ್ಲ, ಒಂದ್ ಕಡೆ ಕೂರೋದೇ ಇಲ್ಲ. ಇನ್ನ ನೀವು ಏನೇ ಗೈಡ್ ಮಾಡಿದ್ರು ಕೂಡ ಅವರು ಮಾಡಲ್ಲ. ಭ್ರಮರಿ ಪ್ರಾಣಾಯಾಮ ಹೇಳ್ಕೊಡೋದ್ರಿಂದ ಅವರು ಪ್ರಾಕ್ಟೀಸ್ ಮಾಡಿದ್ರೆ ಮೈಂಡಿನ ಕಾನ್ಸಂಟ್ರೇಷನ್ ತುಂಬಾನೇ ಇಂಪ್ರೂವ್ ಆಗುತ್ತೆ. ಅದು ಸಿಂಪಲ್ ಆಗಿ ಪೂರ್ತಿ ಉಸಿರನ್ನ ಒಳಗಡೆ ತಗೊಳ್ಳೋದು, ಉಸಿರು ಬಿಡ್ತಾ ಮಕಾರ ಚಾಂಟ್ ಮಾಡೋದು. ಅದಕ್ಕೆ ನೀವು ನನ್ನ ಲಾಸ್ಟ್ ಪ್ರಾಣಾಯಾಮ ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಒಂದು ಸಣ್ಣ ಪ್ರಯತ್ನ ಮಾಡಿ ನಿಮ್ಮ ಮಕ್ಕಳನ್ನ ಸ್ವಲ್ಪನಾರು ಬದಲಾಯಿಸೋದಕ್ಕೆ ಪ್ರಯತ್ನ ಪಡಿ. ದೊಡ್ಡವರಾದ್ಮೇಲೆ ಬೇಜಾರ್ ಮಾಡ್ಕೊಂಡು ದುಃಖ ಮಾಡ್ಕೊಂಡು ಅವರ ವ್ಯಕ್ತಿತ್ವನ ನೀವು ತಡ್ಕೊಳಕ್ಕಾಗದೆ ಅಳೋ ಬದಲು ಚಿಕ್ಕ ವಯಸ್ಸಲ್ಲೇ ಏನೋ ಒಂದು ಸಮ್ ಪರ್ಸೆಂಟೇಜ್ನ ಅವ್ರನ್ನ ಪಾಸಿಟಿವ್ ಆಗಿ ಜೀವನದಲ್ಲಿ ರೂಪಿಸೋಕೆ ಹೆಲ್ಪ್ ಮಾಡಿ. ಚಿಕ್ಕ ವಯಸ್ಸಿಂದಾನೇ ಅವ್ರನ್ನ ಕರೆಕ್ಷನ್ಸ್ ಮಾಡೋದಕ್ಕೆ ಮತ್ತೆ ಅವರು ಪಾಸಿಟಿವ್ ಆಗಿ ಲೈಫಲ್ಲಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡಿ.